ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಮಂಜುಳಾ ಮಂಜುನಾಥ್ ಬಾಬುರವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಮಂಜುಳಾ ಮಂಜುನಾಥ್ ಬಾಬುರವರು ಈ ಸಮಾಜಕ್ಕೆ ನಾವು ಏನಾದರೂ ಕೊಡುಗೆಯನ್ನ ಕೊಡಬೇಕು, ಈ ಕೊಡುಗೆಯಿಂದ ನೂರಾರು ಜನಕ್ಕೆ ಅನುಕೂಲವಾಗಬೇಕು ಎಂಬ ಮಹದಾಸೆ ಹೊಂದಿರುವ ಸರ್ವ ಸಮುದಾಯದ ನಾಯಕರು ಇವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಗುರುಗುಂಟೆಪಾಳ್ಯ ಸರ್ಕಾರಿ ಶಾಲಾ ಮಕ್ಕಳಿಗೆ 4ರಿಂದ 7ನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಟ್ರಕ್ ಸೂಟ್ಗಳನ್ನು ಹಾಗೂ ಶಾಲೆಯ ಸ್ವಯಂಚಾಲಿತ ನೀರು ಪಂಪಿಂಗ್ ವ್ಯವಸ್ಥೆ ಮತ್ತು ವಿದ್ಯುತ್ ವ್ಯವಸ್ಥೆ ಹಾಗೂ ಅರ್ಥಿಂಗ್ ವ್ಯವಸ್ಥೆಯನ್ನ ಮಾಡಿಸಿರ್ತಾರೆ. ಹಾಗೂ ಇವರ ಸ್ನೇಹಿತರಾದ ಸುರೇಶ್ ಬಾಬು ಅವರು ಶಾಲೆಯ ಒಂದು ಕೊಠಡಿಗೆ ಎಸಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಮಹತ್ವದ ಸಕಾರಕ್ಕೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಮಂಜುಳಾ ಮಂಜುನಾಥ್ ಹಾಗೂ ಸುರೇಶ್ ಬಾಬುರವರಿಗೆ ಹೃತ್ಪೂರ್ವಕ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಇವರ ಹುಟ್ಟುಹಬ್ಬಕ್ಕೆ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಕುಸುಮಾ ಹನುಮಂತ ರಾಯಪ್ಪ ಹಾಗೂ ಮಾಜಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಕ್ಷೇತ್ರದ ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳು, ಬಂಧು ಮಿತ್ರರು ಬಂದು ಮಂಜುಳಾರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡುವ ಶಕ್ತಿ ನೀಡಲಿ ಹಾಗೂ ಮುಂಬರುವ ಗ್ರೇಟರ್ ಬೆಂಗಳೂರು ಪಾಲಿಕೆಯ ಸದಸ್ಯರಾಗಲಿ ಎಂದು ಶುಭ ಹಾರೈಸಿದ್ದಾರೆ. Bureau report Shobha, NKS TV4, Bengaluru.
ಈ ಶಾಲೆಯ ಮುಖ್ಯ ಉಪಾಧ್ಯಾಯರು ಹಾಗೆ ಶಿಕ್ಷಕರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಇಷ್ಟೊಂದು ಗಲಾಟೆ ಮಾಡೋ ಮಕ್ಕಳನ್ನ ನೀವು ಹೆಂಗ್ ಸಂಭಾಳಿಸ್ತಾ ಇದೀರೋ ನಮ್ಗಂತೂ ಗೊತ್ತಿಲ್ಲ. ಬಹಳ ಜೋರಿದ್ದಾರೆ ನಮ್ಮ ಈ ಸರ್ಕಾರಿ ಶಾಲೆಯ ಮಕ್ಕಳೆಲ್ರು. ನಿಮ್ಗೆ ನಾನು ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಹೇಳಿಕೆ ಬಯಸ್ತಾ, ಒಂದ್ ರೀತಿ ಬಾಬಣ್ಣ ಮಂಜುಳಕ್ಕ ಆದರ್ಶ ದಂಪತಿಗಳು. ಆ ಆದರ್ಶ ದಂಪತಿಗಳು ಬಹಳ ಅರ್ಥಪೂರ್ಣವಾದಂತ ಒಂದು ಕಾರ್ಯಕ್ರಮ. ಬಾಬಣ್ಣನ ಹುಟ್ಟಿದಬ್ಬ ಇತ್ತು ಅವತ್ತು. ನಮ್ಗೆಲ್ರಿಗೂ ಕರೆದ್ರು ನಂದು ಹುಟ್ಟಿದಬ್ಬ ಇದೆ ಅಂತ. ನಾವು ರಾಜಕಾರಣದಲ್ಲಿ ಇರೋರೆಲ್ರು ಹುಟ್ಟಿದಬ್ಬ ಅಂತಂದ್ರೆ ಹಾರ, ತುರಾಯಿ, ಶಾಲು, ಬೊಕ್ಕೆ ಈ ರೀತಿ ತಗೊಂಡು ಹೋಗ್ತೀವಿ. ಅವ್ರು ಹೇಳಿದ್ರು, ಮೇಡಮ್ ನನ್ ದಯಮಾಡಿ ಯಾರು ಕೂಡ ಹಾರ, ತುರಾಯಿ, ಬೊಕ್ಕೆ, ಶಾಲು ಏನೂ ತರಂಗಿಲ್ಲ. ನೀವೇನ್ ತರ್ಬೇಕು ಅಂತಿದ್ರು ಅಲ್ಲಿ ಬಂದು ಮಕ್ಕಳಿಗೋಸ್ಕರ ನಾನು ಕಾರ್ಯಕ್ರಮ ಮಾಡ್ಬೇಕು, ಅಲ್ಲಿ ಹುಂಡಿ ಇಟ್ಟಿರ್ತೀವಿ, ಆ ಹುಂಡಿಗೆ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಡಿ ಅಂತ ಹೇಳಿ ಎಲ್ಲ ನಾಯಕರುಗಳಿಗೆ, ಎಲ್ಲ ಅವರ ಸ್ನೇಹಿತರಿಗೆ, ಎಲ್ರಿಗೂ ಕೂಡ ಅವ್ರ ಹುಟ್ಟಿದಬ್ಬಕ್ಕೆ ಆ ರೀತಿ ಮಾಡಿ ಅಂತ ಹೇಳಿದ್ರು. ನಾವು ಕೂಡ ಸರಿ ಆಯ್ತು, ಏನೋ ವಿಶೇಷವಾಗಿ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ, ಬಹಳ ಅರ್ಥಪೂರ್ಣವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಅವ್ರು ಓದ್ಲಿಕ್ಕೆ ಸಹಾಯ ಆಗುವಂತದ್ದು ಏನೋ ಒಂದು ನಾವು ಮಾಡ್ತೀವಿ ಅಂತ ಹೇಳಿ ಅವತ್ತು ಹೇಳಿದ್ರು. ಇವತ್ತು ಮಂಜುಳಾ ಅಕ್ಕನ ಹುಟ್ಟಿದಬ್ಬ. ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಿಮ್ಮೆಲ್ರಿಗೂ ಕೂಡ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೀವು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡಿದಾಗ ಜರ್ಸಿಯನ್ನ ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ನೀವೆಲ್ರಿಗೂ ಜರ್ಸಿಯನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಬ್ರಿಗೂ ಕೂಡ ನೀವೆಲ್ಲರೂ ಜೋರಾದ ಒಂದು ಚಪ್ಪಾಳೆಯನ್ನ ತಟ್ಟಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಸುರೇಶ್ ಬಾಬು ಯಾವ ದಾರಿಯಲ್ಲಿ ಬಂದಿರ್ತೀವಿ, ನಾವೇನ್ ಕಲ್ತಿರ್ತೀವಿ, ನಮ್ಗೆ ಯಾರು ಸಹಾಯ ಮಾಡಿರ್ತಾರೆ, ನಾವ್ ಎಲ್ಲಿ ಶಿಕ್ಷಣವನ್ನ ಕಲ್ತಿರ್ತೀವಿ, ಅಲ್ಲಿ ನಾವು ಒಂದ್ ಹಂತಕ್ಕೆ ಹೋದ್ಮೇಲೆ ಅಲ್ಲಿ ನಾವೇನಾದ್ರೂ ನಮ್ಮ ಕೈಲಾದಂತ ಸಹಾಯ ಮಾಡುವಂತದ್ದು ಮನುಷ್ಯನ ಧರ್ಮ. ಸೊ ಅದನ್ನ ಸುರೇಶ್ ಬಾಬು ಅಣ್ಣ ಮಾಡಿದ್ದಾರೆ. ಅವ್ರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತಾ, ನನಗೆ ಬಹಳ ಬೇಜಾರಾಗ್ತಿರೋದೇನು ಅಂತಂದ್ರೆ, ನಾವು ನಿಮ್ಮ ಕಡೆಗೆ ಬಂದು ಇದನ್ನ ಕೊಡ್ಬೇಕಿತ್ತು, ನಿಮ್ಮ ಶಾಲೆಗೆ ಬಂದು ನಾವುಗಳು ನೀವಿರೋ ಕಡೆ ಬಂದು ಇದನ್ನ ಕೊಡ್ಬೇಕಿತ್ತು. ಆದ್ರೆ ಅಣ್ಣ ಹೇಳಿದ್ರು, ಶಿಕ್ಷಕರಿಗೆ ಹೆದರ್ಸುವಂತದ್ದು, MLA ಅಲ್ಲಿ ಯಾಕೆ ಬೇರೆಯವ್ರನ್ನ ಕರೆಸ್ತೀರಿ ಅಂತ ಹೇಳಿ ಹೆದರ್ಸಿದ್ದಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರ್ಸ್ಕೊಳ್ಬೇಕಾಗಿ ಬಂತು. ದಯಮಾಡಿ ಕ್ಷಮಿಸಿ ಅಂತ ನಾನು ಕೇಳ್ಕೊಳ್ತಾ, ಮಂಜುಳಾ ಅಕ್ಕ ಹಾಗೆ ಬಾಬಣ್ಣಂಗೆ ಒಳ್ಳೇದಾಗ್ಲಿ. ಮಂಜುಳಾ ಅಕ್ಕಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಬ್ರಿಗೂ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತಾ, ಇರೋ ಮಕ್ಳೆಲ್ಲರೂ ನಾನು ಕೇಳೋದು ಇಷ್ಟೇ, ನಿಮ್ ತಂದೆ ತಾಯಿ ತುಂಬಾ ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾ ಇದ್ದಾರೆ ಮಕ್ಳ, ದಯಮಾಡಿ ಚೆನ್ನಾಗ್ ಓದಿ. ವಿದ್ಯೆ ನೀವು ಕಲ್ತ್ಕೊಂಡ್ರೆ ಆಸ್ತಿ ಹಣ ಎಲ್ಲ ಕಳ್ಕೊಬೋದು ನಾಳೆ ದಿವಸ, ಆದ್ರೆ ನೀವು ಕಲ್ತಿರೋ ವಿದ್ಯೆ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ. ನೀವೆಲ್ಲರೂ ಚೆನ್ನಾಗ್ ಓದಿ ದೇಶದಲ್ಲಿ ಒಳ್ಳೆ ಪ್ರಜೆಗಳಾಗಿ ಬೆಳೀರಿ, ಒಳ್ಳೆ ಕೆಲಸ ತಗೊಳ್ಳಿ. ನಿಮ್ ತಂದೆ ತಾಯಿ, ನಿಮ್ ಶಿಕ್ಷಕರ ಒಂದು ಹೆಸರನ್ನ ಮೇಲ್ ತಗೊಂಡೋಗುವಂತ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತಾ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ನಾನು ಹೃದಯದಿಂದ ನಿಮ್ಗೆ ಕೇಳ್ಕೊಳ್ತಾ, ಮತ್ತೊಮ್ಮೆ ಎಲ್ಲರೂ ಚೆನ್ನಾಗಿ ಓದಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಹಬ್ಬದ ಸಂದರ್ಭದಲ್ಲಿ ಅವರು ವಿಶೇಷವಾಗಿ ಹಾರ ತುರಾಯಿ ಯಾವುದೂ ಬೇಡ, ನಾವು ನಮ್ಮ ವಿಶೇಷವಾಗಿ ಮಕ್ಕಳಿಗೆ ಏನೋ ಒಂದು ಸಹಾಯ ಮಾಡ್ಬೇಕು, ಸರ್ಕಾರಿ ಶಾಲೆ ಮಕ್ಕಳಿಗೆ ವಿಶೇಷವಾಗಿ ಸಹಾಯ ಮಾಡ್ಬೇಕು ಅಂತ ಹೇಳಿ ಬಹಳ ಅರ್ಥಪೂರ್ಣವಾದಂತ ಆಲೋಚನೆಯೊಂದಿಗೆ ಅವರು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡಿದ್ರು. ಇವತ್ತು ಮಂಜುಳಾ ಅಕ್ಕ ಅವರ ಹುಟ್ಟುಹಬ್ಬಕ್ಕೆ ಗೊರಗುಂಟೆಪಾಳ್ಯದ ಏನ್ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸ್ಪೋರ್ಟ್ಸ್ ಜರ್ಸಿಯನ್ನ ಕೊಡುವಂತ ಒಂದು ಬಹಳ ಅದ್ಭುತವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಾನ್ ಕೇಳ್ಕೊಳ್ಳೋದಿಷ್ಟೇ, ಭಗವಂತನಲ್ಲಿ ಬಾಬಣ್ಣ ಹಾಗೆ ಮಂಜುಳಾ ಅಕ್ಕ ಅವರಿಗೆ ಎಲ್ಲ ರೀತಿಯಾದಂತ ಸಂತೋಷ ಅವರಿಗೆ, ಅವ್ರ ಕುಟುಂಬದವರಿಗೆ ದೊರಕಲಿ, ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ದೊರಕಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎಲ್ಲ ರಾಜಕಾರಣಿಗಳು ಇದೇ ರೀತಿಯಾದಂತ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡ್ರೆ ಇನ್ನು ಎಷ್ಟೋ ಒಳ್ಳೆ ಕೆಲ್ಸಗಳಾಗ್ತವೆ. ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೋಬೇಕು. ಹಾರ ತುರಾಯಿಗಳು ಎಲ್ಲ ಇದೊಂದ್ ರೀತಿ ನಮ್ಗೆಲ್ಲರಿಗೂ ಒಂದ್ ಪಾಠ ತರಾನೇ ಆಗಿದೆ. ನಾವು ಕೂಡ ಈ ರೀತಿ ಮಾಡ್ಬೋದಲ್ಲ ಅಂತ ತೋರ್ಸ್ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೀನಿ.
ಕೆಲವೇ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಆಗುತ್ತೆ.
ಅಲ್ಲಿ ಸರ್ ಮತ್ತೆ ಮೇಡಮ್ ತುಂಬಾ ಅಪಾರವಾದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಯಾವ ಎಕ್ಸ್ಟ್ರಾ ವಾರ್ಡ್ಗಳು ಬೇರೆ ಆಗಿದೆ, ತಮ್ಮ ಒಂದು ಆಶೀರ್ವಾದ ಅವ್ರಿಗೆ ಯಾವ ರೀತಿ ಇರುತ್ತೆ, ಸಹಕಾರ ಹೇಗಿರುತ್ತೆ?
ಅಲ್ಲ, ನನ್ನ ಆಶೀರ್ವಾದಕ್ಕಿಂತ ಹೆಚ್ಚಾಗಿ ರಾಜಕಾರಣದಲ್ಲಿ ಅವ್ರಿಗೆ ಹೆಚ್ಚಿನ ಅವಕಾಶಗಳು ಸಿಗ್ಬೇಕು, ಒಳ್ಳೇದಾಗ್ಬೇಕು, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದೊಂದೇ ನನ್ನ ಆಶಯ. ಒಟ್ನಲ್ಲಿ ಎಲ್ಲಾ ರೀತಿಯಲ್ಲೂ ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನನ್ನ ಮನದಾಳದ ಒಂದು ಆಶಯ. ಎಲೆಕ್ಷನ್ಸ್ ಇದಾವೆ, ಎಲೆಕ್ಷನ್ಸ್ ಬರ್ಬೋದು, ಅದನ್ನ ನಂತರ. ಬಟ್ ಅವರು ಸಮಾಜಮುಖಿ ಕಾರ್ಯಗಳನ್ನ ಎಲೆಕ್ಷನ್ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಾ ಇಲ್ಲ. ಯಾವಾಗ್ಲೂ ಎಲೆಕ್ಷನ್ ಅಲ್ದೇ ಹೋದ್ರು ಇಲ್ದೇ ಹೋದ್ರು ಜನಗಳಿಗೆ ಸಹಾಯ ಮಾಡ್ಬೇಕು, ಅವ್ರ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ಬೇಕು ಅನ್ನೋ ಕಾರ್ಯಕ್ರಮಗಳನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರಿಂದ ಒಳ್ಳೇದಾಗತ್ತೆ ಅನ್ನೋ ನನ್ನ ವಿಷಯ.
ಬಟ್ ಯಾವ್ದೋ ಅವಕಾಶ ಇಲ್ದಿರಾನೆ ಇಷ್ಟೊಂದು ಸೇವೆ ಮಾಡ್ತಾ ಇದ್ದಾರೆ. ಅವಕಾಶಗಳು ಸಿಕ್ಕಿದಾಗ ಸರ್ಕಾರದಿಂದ ತರ ಸವಲತ್ತುಗಳು ತಂದು ಶಾಲೆಗಳ ಅಭಿವೃದ್ಧಿ ಇರ್ಬೋದು ಮತ್ತೆ ವಾರ್ಡ್ ಅಭಿವೃದ್ಧಿ ಆಗ್ಬೋದು, ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಅವಕಾಶ ಆಗುತ್ತಲ್ಲ.
ಹೌದು, ಖಂಡಿತವಾಗ್ಲೂ ಅದನ್ನೇ ನಾನು ಹೇಳ್ತಾ ಇರೋದು. ರಾಜಕಾರಣದಲ್ಲಿ ಯಾರಿಗೆ ಯಾವಾಗ ಅವಕಾಶ ಸಿಗುತ್ತೆ ಅಂತ ಗೊತ್ತಾಗಲ್ಲ. ಆದ್ರೆ ಅವ್ರು ರಾಜಕಾರಣನ ಮನಸ್ಸಲ್ಲಿ ಇಟ್ಕೊಂಡು ಇವೆಲ್ಲ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಅವ್ರು ಮಾಡ್ತಾ ಇರುವಂತದ್ದು ಒಂದ್ ಸಮಾಜಕ್ಕೊಂದು ಒಳ್ಳೆ ಸಂದೇಶವನ್ನ ನೀಡ್ಬೇಕು, ಅವ್ರ ಮನಸ್ಸಿಗೆ ನಾವು ಒಂದು ಒಳ್ಳೆ ಕೆಲಸ ಮಾಡ್ತಿದೀವಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿದ್ದಾರೆ. ರಾಜಕಾರಣದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಾಗ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ಅನ್ನೋದೇ ನಾವು ಅಭಿಪ್ರಾಯ ಪಡೋದು. ಏನೋ ಅವಕಾಶ ಇಲ್ದಾಗ ಇಷ್ಟೊಂದು ಕೆಲಸ ಮಾಡ್ತಿರೋರು, ಇಂಥವ್ರಿಗೆ ಅವಕಾಶ ಸಿಕ್ಕಾಗ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಲಿಕ್ಕೆ, ಇನ್ನೂ ಒಳ್ಳೆ ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡ್ಲಿಕ್ಕೆ ಅವಕಾಶ ಸಿಗತ್ತೆ. ಸೊ ಅದು ಆಗ್ಲಿ ಅಂತ ನಾನು ಆಶಯಿಸ್ತೀನಿ.
ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಕಾಂಗ್ರೆಸ್ ಅಲ್ಲಿ ತುಂಬಾ ಗೊಂದಲ ಆಗಿದೆ. ಇದ್ರ ಬಗ್ಗೆ
ಇಲ್ಲ, ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಎಲ್ಲ ಸೆಟಲ್ ಆಗಿದೆ, ಎಲ್ಲಾನು ಆಗಿದೆ. ನಾವೆಲ್ಲ ಬಹಳ ಸಣ್ಣವ್ರು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ. ಒಳ್ಳೆ ಆಡಳಿತ ಕೊಡ್ಬೇಕು. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ನಮ್ಗೆ ಬಹುಮತ ಬಂದಿರುವಂತ ಸರ್ಕಾರ ನಡೀತಾ ಇದೆ, ಜನಪರವಾದಂತ ಗ್ಯಾರಂಟಿಗಳನ್ನ ಕೊಟ್ಟಿದೀವಿ, ಸಮಾಜಮುಖಿಯಾದಂತ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇದೆ. ಒಳ್ಳೆ ಕೆಲಸವನ್ನ ಸರ್ಕಾರವನ್ನ ಜನಗಳಿಗೆ ಕೊಡಿಸುವಂತದ್ದು ಮಾತ್ರ ನನ್ನ ದೃಷ್ಟಿ ಇದೆ.
ಮೇಡಮ್, ಇದೇ ತಿಂಗಳು ಸಂಸದರಾದ DK Suresh ಅವರದ್ದು ಬರ್ತಡೇ ಇದೆ. ನಮ್ಮ ವಾಹಿನಿ ಮುಖಾಂತರ ಅವ್ರಿಗೊಂದು ಶುಭ ಹಾರೈಸಿ.
ಇಲ್ಲ, ಅವರಿಗೂ ಕೂಡ ಅವರು ನಮ್ಮ ಮುಖಂಡರಲ್ದೆ ನಮ್ಗೆ ಮಾರ್ಗದರ್ಶಕರು ಕೂಡ ಹೌದು. ಅವ್ರ ರೀತಿಯಾಗಿ ಜನಗಳ ಜೊತೆಗೆ ನಿಂತು ಕೆಲಸ ಮಾಡುವಂತ ರಾಜಕಾರಣಿಗಳು ಬಹಳ ವಿರಳ ಇವತ್ತು. ಅವ್ರಿಗೂ ಕೂಡ ಅವರ ಹುಟ್ಟುಹಬ್ಬಕ್ಕೆ ಈ ಮೂಲಕ ನಾನು ನಮ್ಮ ಇಡೀ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹುಟ್ಟುಹಬ್ಬ ವಿಶೇಷ ಏನಿದೆ ಮೇಡಮ್, ನೀವು ಕಳೆದ ಸರಿ ಬಂದಾಗೆ ನಾವು ಹೇಳಿದ್ದೀರಿ.
ಫಂಡ್ ಕಲೆಕ್ಷನ್ ಆಯ್ತು, ಆ ಫಂಡ್ನ ಸರ್ಕಾರಿ ಶಾಲೆಗೆ ಉಪಯೋಗಿಸ್ತೀವಿ ಅಂತ ಹೇಳಿದ್ರಿ.
ಖಂಡಿತವಾಗ್ಲೂ
ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಯ್ತು ಸರ್?
ಈಗ ನಾವು ಕಳೆದ ತಿಂಗಳು ಮಾಡಿರ್ತಕ್ಕಂಥ ಒಂದು ಬರ್ಡೇ ಪ್ರೋಗ್ರಾಮಲ್ಲಿ ನಮಗೆ ಸರಿಸುಮಾರು 1,75,000ವರೆಗೂ ಎಲ್ಲ ಈ ಥರ ಮುಖಂಡರುಗಳು ಮತ್ತು ಸ್ನೇಹಿತರುಗಳು ಎಲ್ಲ ಒಂದು ಉಂಡಿ ಕಾರ್ಯಕ್ರಮ ಅಂತಲೇ ಮಾಡಿದ್ರಿ. ಅದಕ್ಕೆ ಅದು ನಮಗೆ ಗುರುಗುಂಟೆಪಾಳ್ಯದಿಂದಲೇ ನಾವು ಲಾಂಚ್ ಮಾಡಬೇಕು ಅಂತ ಭಾಳ ವರ್ಷಗಳಿಂದ ಒಂದು ಆಸೆ ಇಟ್ಕೊಂಡಿದ್ದು. ಎಲ್ಲ ಮುಖಂಡರು ಬಹುತೇಕ ಸುಮಾರು ಜನ ಅನ್ನೋರು, ಕೆಲವರೆಲ್ಲ ಇದು ಸಕ್ಸಸ್ ಆಗತ್ತಾ, ಮಾಡ್ಬೋದಾ, ಎಲ್ಲರೂ ಹೂವು ತಂದೆ ತಂದ್ಬಿಡ್ತಾರೆ, ಮರ್ತು ಬಿಡಾದ್ರೂ ತರ್ತಾರೆ ಅಂತ ಸಾಕಷ್ಟು ಪ್ರಚಾರ ಕೊಟ್ಟು ಅದಕ್ಕೆ ಮಾಡಿದ್ರಿಂದ ಬಹುಶಃ ನಮಗೆ 100ಕ್ಕೆ 90ರಿಂದ 95ರಷ್ಟುವರೆಗೂ ಸಕ್ಸಸ್ ರೇಟ್ ಸಿಕ್ಕಿದೆ. ಭಾಳ ಖುಷಿ ಆಯಿತು. ಎಲ್ರನ್ನೂ ಹಂಗೆ ಬಂದು ಉಂಡಿಗೆ ಒಂದು ಬಡ ಮಕ್ಕಳಿಗೋಸ್ಕರ ಒಂದು ಹಣ ಸಂಗ್ರಹಣೆ ಮಾಡೋದ್ರಲ್ಲಿ ಸಹಾಯ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಮುಖಂಡರುಗಳು ಹನುಮಂತರಾಯಣ್ಣವ್ರು ಇರ್ಬೋದು, ಮೇಡಮ್ ಅವರು ಇರ್ಬೋದು, ವೇಲಣ್ಣವ್ರು ಇರ್ಬೋದು, ಕಾರ್ಪೊರೇಟರ್ಗಳಾದ ನಾರಾಯಣ ಸೋಮಣ್ಣ, ಸಿದ್ದೇಗೌಡರು, ಮೋಹನ್ ಕುಮಾರ್ ಸರ್, ಸುಮಾರು ಜನ ಬೇರೆ ಬೇರೆ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ತಂಡದವರು ಕೂಡ ಎಲ್ಲರೂ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ರು. ಈ ಒಂದು ಆರಾಮ್ ನಗರದ ಎಲ್ಲ ರಾಜರಾಜೇಶ್ವರಿ ವಿಧಾನಸಭಾದ ಎಲ್ಲ ಮುಖಂಡರುಗಳು ಕೂಡ ಅವತ್ತಿನ ದಿನ ಆ ಒಟ್ಟಿಗೆ ಬಂದಿದ್ದು ಇನ್ನೊಂದು ಸಂತೋಷದ ಸುದ್ದಿ ಅವತ್ತು ನಮಗೆ. ಬಂದು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಈ ಒಂದು ಅನಿಸಿಕೆ ಏನ್ ನಾವು ಈ ಒಂದು ಆಲೋಚನೆ ಇಟ್ಟಿದ್ದೀರಿ ಅದಕ್ಕೆ ನಮ್ಗಿಂತ 10 ಪಟ್ಟು 100 ಪಟ್ಟಷ್ಟು ಶಕ್ತಿ ತುಂಬಿಟ್ಟು ಹೋದ್ರು. ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ತಿಳಿಸ್ಲಿಕ್ಕೂ ಇಷ್ಟಪಡ್ತಾ ಇದ್ದೀನಿ ಮೇಡಮ್. ನಾವು
ಸರ್, ಸರ್ಕಾರಿ ಶಾಲೆಗೆ ಅಭಿವೃದ್ಧಿಗೆ ಅಂದ್ರೆ ಏನ್ ಅಭಿವೃದ್ಧಿ ಉಪಯೋಗಿಸ್ಕೊಂಡಿದ್ದಾರೆ?
ಒಂದು ರೂಮಲ್ಲಿ 86 ಜನ ಕೂತ್ಕೊಂಡಿದ್ರು. ಅಲ್ಲಿ ಕಿಟಿಕೆ ಇರಲಿ, ಒಂದೇ ಕಿಟಿಕೆ ಒಂದೇ ಬಾಗಿಲು. ತುಂಬಾನೇ ನಾನು ಚಳಿಗಾಲದಲ್ಲಿ ಒಳಗಡೆ ಹೋದಾಗಲೂ ತುಂಬಾ ಸೆಕೆ ಆಗ್ತಾ ಇತ್ತು. ಅಲ್ಲಿ AC first preference AC ಕೊಡ್ಲೇಬೇಕು ಅಂತ ಅವರು ಆ ಕಮಿಟಿಯಿಂದ ನಾವು I mean school teachers ಕೇಳ್ಕೊಂಡಾಗ ನಾವು ಕಮಿಟಿಯವ್ರ ಹತ್ರ ಮಾತಾಡೋದಕ್ಕೆ ಬಹಳ ಸಂತೋಷದಿಂದ ಒಪ್ಕೊಂಡು ಮೊದಲನೇದಾಗಿ AC ಕೊಟ್ರಿ. ACಗೆ ಸಂಪೂರ್ಣ ಹಣ ನಾವು ಈಗಾಗಲೇ ಹೇಳಿದಂಗೆ ಸುರೇಶ್ ಬಾಬು ಅನ್ನೋರು ಸಂಪೂರ್ಣ ಹಣ ನಾನೇ ಚಂದ ಮಾಡ್ತೀನಿ ಅಂತೇಳಿ ಅವರೇ ಕೊಟ್ಟರು. ಉಳಿದಂತೆ 1 ಲಕ್ಷ ಚಿಲ್ಡ್ರನಲ್ಲಿ ನಾವು ಒಂದು ವಾಟರ್ ಸ್ವಿಚ್ ಹಾಕ್ಸ್ಕೊಟ್ರಿ. ತದನಂತರ ಗ್ರೌಂಡಿಂಗ್ ಇರಲಿಲ್ಲ, ಅಲ್ಲಿ AC ಎಲ್ಲ ಹಾಕಿದ್ಮೇಲೆ ಗ್ರೌಂಡಿಂಗ್ ಅವಶ್ಯಕತೆ ಭಾಳ ಕಂಡು ಬಂತು. ಆದ್ರಿಂದ ಗ್ರೌಂಡಿಂಗ್ ಒಂದು ಮಾಡಿಸ್ಕೊಟ್ರಿ. ಅದಾದ್ಮೇಲೆ ಉಳಿದಿರೋ ದುಡ್ಡಲ್ಲಿ ಒಂದು ಸರಿ ಸುಮಾರು ಒಂದು 4 ಸೆಕ್ಷನ್ಸ್ಗೆ ನಾವು ಬಟ್ಟೆಗಳನ್ನು ಕೊಟ್ಟಿದ್ದೀವಿ, ಜೆರ್ಸಿ ಕೊಟ್ಟಿದ್ದೀವಿ ಮೇಡಮ್. ಶಾಲೆ ಮಕ್ಕಳಿಗೆ. ಯಾಕೆ ಅಂದರೆ ಸ್ಕೂಲ್ಗೆ ಗೌರ್ಮೆಂಟಿಂದ ಜೆರ್ಸಿ ಕೊಡಲ್ಲ, ಯೂನಿಫಾರ್ಮ್ ಏನೋ ಕೊಡ್ತಾ ಇದ್ದಾರೆ, ಶೂ ಎಲ್ಲ ಕೊಡ್ತಾ ಇದ್ದಾರೆ, ಜೆರ್ಸಿ ಅವೈಲಬಿಲಿಟಿ ಇತ್ತು. ಅದಕ್ಕೆ ನಾವು ಹೈಯರ್ ಲೆವೆಲ್ಸ್ ಅಂದರೆ 4th, 5th, 6th, 7th 4 ಕ್ಲಾಸ್ಗೆ ಅದನ್ನು ವ್ಯವಸ್ಥೆ ಮಾಡಿದ್ವಿ ಮೇಡಮ್.
ಇವತ್ತು ಶ್ರೀಮತಿ ಮಂಜುಳಾ ಅವ್ರದ್ದು ಹುಟ್ಟುಹಬ್ಬ, ತಮ್ಮ
ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಜನಸೇವೆ ಮಾಡ್ಕೊಂಡು ಇನ್ನೂ ಹಿಂಗೆ ಜೀವನ ನಡೆಸ್ಕೊಂಡು ಹೋಗೋಣ ಜೊತೆ ಜೊತೆಯಾಗಿ ಅಂತೇಳಿ ಅವರು ನಮ್ಮ ಮಾತನ್ನ ಯಾವತ್ತೂ ಕಿಂಚಿತ್ತೂ ಕೂಡ ಒಂದು ಯಾವುದೇ ಒಂದು ದೊಡ್ಡ ಸ್ಥಾನದಲ್ಲಿದ್ದಾಗೂ ಕೂಡ ಮೇಡಮ್ ಇದಾರೆ, ನಾವು ಬದಲಾವಣೆ ಆಗ್ತಾ ಇದ್ದೀರಿ, ನೀವು ಬರಬೇಕು ಅಂದಾಗ ಅವರು ಗಂಡ ಅಂತನೋ ಏನಂತ ಗೊತ್ತಿಲ್ಲ ಭಾವನೆ ನನ್ನ ಮೇಲೆ, ನನ್ನ ಮಾತಿಗೆ ಒಂದು ಚೂರು ಸಿಂಗಲ್ ಒಂದು ವರ್ಡ್ ತುಂಬ ದೊಡ್ಡ ಪೊಸಿಷನಲ್ಲಿ ಇದ್ರು ಅವರು. ರಾಷ್ಟ್ರೀಯ ನಾಯಕರುಗಳ ಜೊತೆ ಇದ್ದಂಥ ಮಹಿಳೆ ಅಮ್ಮ ಒಂದು ಮಾತನ್ನು ಆಡದೆ ಊರಿನ ಜನರು ಎಲ್ಲ ಬಂದ್ರಲ್ಲ, ನಾವು ಗೊರಗುಂಟೆಪಾಳ್ಯದ ಊರಿನ ಎಲ್ಲ ಜನರಿಗೆ ಗೌರವ ಕೊಡಬೇಕು ಅಂತ ಹೇಳಿ ನಾವು ಬೇಡಮ್ಮ ರಿಸೈನ್ ಮಾಡೋಣ ಆಗಿತ್ತು, ನಾವು ಒಂದು ಒಳ್ಳೆ ಕೆಲಸಕ್ಕೆ ನಾವು ಜೊತೆ ಕೈ ಜೋಡಿಸೋಣ ಅಂದಾಗ ಒಂದು ಚೂರು ಮಾತಾಡಿದ್ರೆ ಬಂದ್ರಲ್ಲ. ನನ್ನ ಲೈಫಲ್ಲಿ ನಾನು ರಾಜಕಾರಣಿ ಆಗೋದಕ್ಕಿಂತ ಆಯಮ್ಮ ದೊಡ್ಡ ರಾಜಕಾರಣಿಯಾಗಿ ಬೆಳೆದ್ರೆ ನನ್ನ ಮನಸ್ಸಿಗೆ ಭಾಳ ಸಂತೋಷ ಆಗುತ್ತೆ ಮೇಡಮ್.
ಮೊದಲನೇದಾಗಿ ಇವತ್ತು ಬಂದಂತ ಎಲ್ಲರಿಗೂ, ಮುಖ್ಯವಾಗಿ ನಮ್ಮ ಮೇಡಮ್ ಕುಸುಮಾ ಹನುಮಂತರಾಯಪ್ಪ ಅವ್ರು ಬಂದಿರೋದಕ್ಕಂತೂ ತುಂಬಾ ಖುಷಿ ಆಯ್ತು. ನಾವೊಂದು ಕರೆ ಕೊಟ್ಟು ಹೇಳಿದ ಕೂಡಲೇ ಅವರು ಬಂದಿದ್ರು. ಮೊದಲನೇದಾಗಿ ನಮ್ಮ ಯಜಮಾನ್ರ ಹುಟ್ಟಿದ ಹಬ್ಬ ಕಳೆದ ತಿಂಗಳು 8ನೇ ತಾರೀಕು ಆಯ್ತು. ನೀವೆಲ್ಲರೂ ಬಂದಿದ್ರಿ ಅವತ್ತು, ನಿಮ್ಗೆ ಗೊತ್ತು. ಸೊ ಅವತ್ತು ವಿಶೇಷವಾಗಿ ಆಚರಣೆ ಮಾಡಿದ್ವಿ ಅವ್ರ ಬರ್ತಡೇನ. ಒಂದು ಉಂಡಿ ಇಟ್ಟು ಕಲೆಕ್ಟ್ ಆಗಿತ್ತು ದುಡ್ಡೆಲ್ಲ. ಸೊ 1,75,000ನ ಅಚ್ಚುಕಟ್ಟಾಗಿ ಅದನ್ನ ಯಾವ ರೀತಿಯಲ್ಲಿ ಇವತ್ತು ಸ್ಕೂಲ್ ಮಕ್ಕಳಿಗೆ ಒಂದು 300 ಜನ ಮಕ್ಕಳಿಗೆ ಜರ್ಸಿ ಕೊಟ್ವಿ, ಮತ್ತೆ ಒಂದು AC fit ಮಾಡಿಸ್ಕೊಟ್ಟು ಸಾಕಷ್ಟು ಉಪಯೋಗ ಆಗೋ ರೀತಿಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾಡಿಕೊಟ್ಟಿದ್ದಾರೆ. ಸೊ ಇದೊಂದು ಮಾದರಿ ಅಂತ ನಾನು ನಿಜವಾಗ್ಲೂ ಅನ್ಕೊಂತೀನಿ. ಮತ್ತೆ ಪ್ರತಿಯೊಬ್ರು ಅವ್ರವ್ರ ಹುಟ್ಟಿದ ಹಬ್ಬನ ಇದೇ ರೀತಿ ಆಚರಣೆ ಮಾಡ್ಕೊಂಡ್ರೆ ಒಳ್ಳೇದು, ಅಟ್ಲೀಸ್ಟ್ ಒಂದು ಯೂಸ್ ಆಗುತ್ತೆ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಬರೋ ಹಣದಿಂದ ಏನಾದರೂ ಒಂದು ಉಪಯೋಗ ಮಾಡ್ಕೊಡ್ಬೇಕು ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಬಂದು ನನ್ನ ಬರ್ಡೇ ದಿನನೇ ಇಟ್ಕೊಳ್ಳೋಣ ಅಂತ ಅವರು ಅದೇ ಹೇಗಿದ್ರು ಕೊಡ್ತಿದೀವಿ, ಹುಟ್ಟುಹಬ್ಬದ ದಿವಸನೇ ಇಟ್ಕೊಳ್ಳೋಣ ಅಂದ್ರು. ನಾನು ಬೇಡ ರೀ, ಅದೊಂದು ಇದಾಗತ್ತೆ, ಬೇಡ, ಎಲ್ಲಾದ್ರೂ ಹೋಗೋಣ, ಬೇರೆ ದಿವಸ ಮಾಡೋಣ ಅಂತ ಹೇಳಿದೆ. ಇಲ್ಲ ಇಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ, ಇವತ್ತೇ ಕೊಡೋಣ ಅಂತೇಳಿ ಆರ್ಗನೈಸ್ ಮಾಡಿದ್ರು. Thank you, ಎಲ್ಲರೂ ಬಂದು ಒಂದು ಖುಷಿಯಾಗಿ ಎಲ್ಲ ಸ್ವೀಕಾರ ಮಾಡಿದ್ದಕ್ಕೆ ತುಂಬಾ thanks. ಮತ್ತೆ ವೇಲು ಸರ್, ವೆಲ್ ನಾಯ್ಕ್ ಸರ್ ಅವ್ರು ಬಂದಿದ್ರು, ಮೇಡಮ್ ಅವ್ರು ಬಂದಿದ್ರು. ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೇನೆ. Thank you.